Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಈ ರಾಜ್ಯ ಬರಗಾಲದಲ್ಲಿ ಬರಗಾಲ ಇವತ್ತು ರೈತರಿಗೆ ಛಾ ಛಾಯೆ ಮೂಡೈತೆ. ಅದನ್ನ ಮನಗೊಂಡು ಇವತ್ತು ನಮ್ಮ ಚಲನಚಿತ್ರ ಮಾಧ್ಯಮದ ಹಿರಿಯ ನಾಯಕರು ಮತ್ತು ಯುವ ನಾಯಕರು ಆದಂಥ ವಿನೋದ್ ರಾಜ್ಕುಮಾರ್ ಅಣ್ಣವ್ರಿಗೆ ಈ ಜಿಲ್ಲೆ ಪರವಾಗಿ ಫಸ್ಟು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನನ್ನ ಜಿಲ್ಲೆ ಇವತ್ತು ಏನು ಇವತ್ತು ಬರಗಾಲ ಹಿಂದೆ ಹತ್ತು ವರ್ಷದನೋ ಹದಿನೈದು ವರ್ಷನೋ ಆಗಿತ್ತು ಈ ಥರ ಮಳೆಗಾಲ ತಪ್ಪಿ. ಅದಕ್ಕೆ ವಿನೋದಣ್ಣಂಗೆ ಈ ಭಾಗದಿಂದ ಈ ಜಿಲ್ಲೆ ಮಂಡ್ಯ ಜಿಲ್ಲೆ ಜನ ಬಹಳಷ್ಟು ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಕಷ್ಟಗಳನ್ನ ಹೇಳ್ಕೊತಾ ಇದ್ರು. ಇವತ್ತನ್ನ ಸರ್ಕಾರ ಆಗ್ಬೋದು, ಇವತ್ತನ್ನ ಈ ಜನಪ್ರತಿನಿಧಿಗಳಾಗ್ಬೋದು, ದಯವಿಟ್ಟು ಇವತ್ತು ವಿನೋದಣ್ಣ ಹೊರಗಡೆ ನೆಲಮಂಗಲದಂತಹ ಹೊರಗಡೆ ದೂರದಿಂದ ಬಂದು ಇವತ್ತು ನನ್ನ ಜಿಲ್ಲೆ ಜನಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ವಿನೋದಣ್ಣಂಗೆ ಮುಂದಿನ ದಿನಗಳ ದೇವರು ಅವ್ರ ಮಕ್ಳಿಗೂ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಅವ್ರ ತಾಯಿ ಆಸೆ ಏನಿತ್ತು ಪ್ರಾಣಿ ಪಕ್ಷಿಗಳಿಗೆ ಮತ್ತು ಹಿಂದೆ ಇದರಲ್ಲಿ ನೆಲಮಂಗಲದಲ್ಲಿ ಒಂದು ಪ್ರಾಣಿ ಹಾಸ್ಪಿಟ್ಲ್ ಕಟ್ಸ್ಕೊಟ್ಟಿದ್ದಾರೆ. ಯಾರು ಇವತ್ತು ಮಾಡೋದಿಲ್ಲ, ಎಲ್ಲ ರಾಜಕಾರಣಿಗಳು ಎಷ್ಟೆಷ್ಟು ದುಡ್ಡು ಮಾಡೋದ ಅಂತ ನೋಡ್ತಾರೆ. ಇವತ್ತು ಒಂದು ಅಂತ ಕುಟುಂಬದಲ್ಲಿ ಹುಟ್ಟು ಪ್ರಾಣಿ ಪಕ್ಷಿ ಹಾಸ್ಪಿಟ್ಲ್ ಕಟ್ಸಿ ಮತ್ತು ಜನರಿಗೂ ಒಂದು ಹಾಸ್ಪಿಟ್ಲು ಕಟ್ಸ್ಕೊಟ್ಟು ಇವತ್ತು ವಿವಿಧ ಸೇವೆಗಳನ್ನ ಮುಖಾಂತರ ನಮ್ಮ ಚುಂಚನಗಿರಿ ಮಠದಲ್ಲಿ ಯಾವುದೇ ತಕ್ಷಣ ಕರೆದ್ರು ಸುಧಾ ತಾವು ಒಂದು ಹೆಜ್ಜೆ ಮುಂದು ಅಂತ ಹೇಳ್ತಾ ನಮ್ಮ ಗುರುಗಳ ಆಶೀರ್ವಾದ ಮತ್ತೆ ನಮ್ಮ ರಾಮಕೃಷ್ಣಗೌಡರ ಆಶೀರ್ವಾದದಿಂದ ಇವತ್ತು ವಿನೋದಣ್ಣಂಗೆ ದೇವ್ರ ಆರೋಗ್ಯ ಆಯಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಈ ಬರ ಇವತ್ತೇ ಮುಕ್ತಿ ಆಗ್ಲಿ, ಮಳೆರಾಯ ಇವತ್ತು ಬಂದು ವಿನೋದಣ್ಣನ ಕಾಲ್ಗುಣದಿಂದ ಇವತ್ತು ನಮ್ಮ ಜಿಲ್ಲೆ ಸಮೃದ್ಧ ಮಳೆ ಆಗ್ಲಿ ಅಂತ ಹೇಳ್ತಾ, ಇವತ್ತೇನ್ ವಿನೋದಣ್ಣನ ಜೊತೆ ಬಂದವ್ರೆ ಮತ್ತೆ ನಮ್ಮ ಕಣಿವೆಕೊಪ್ಪಲು ರಾಮಣ್ಣ ಇರ್ಬೋದು, ನಮ್ಮ ಕೃಷ್ಣೇಗೌಡರು ಇರ್ಬೋದು, ಮತ್ತೆ ಇತರೆ ನಮ್ಮ ಜಗಣ್ಣವರು ಎಲ್ಲ ಬಂದಿದ್ದಾರೆ. ಇವತ್ತು ಬರಗಾಲ ಕ್ಲೋಸ್ ಆಗಿ ಇವತ್ತಿಂದ ಮಳೆಗಾಲ ಆಗ್ಲಿ ಅಂತ ಹೇಳ್ತಾ, ಇವತ್ತೇನ್ ರಾಸುಗಳಿಗೆ ಇವತ್ತು ರೈತರು ನಮ್ಮ Sindagatta, ಕೆ ಆರ್ ಪೇಟೆ ತಾಲೂಕು Sindagatta ಗ್ರಾಮ ಇವತ್ತು ಬರದಿಂದ ತತ್ತರಿಸೈತೆ. ಇವತ್ತೇನ್ ರೈತರಾದಂತ ತಮ್ಮ ಹೆಸರು ಪಾಪಣ್ಣವರು ಪಾಪ ಜಾನುವಾರುಗಳನ್ನ ಸಾಕಿದ್ದಾರೆ. ಆ ಜಾನುವಾರುಗಳಿಗೆ ಮೇವಿಲ್ದೇನೆ ನಮ್ಮ ನಾಯಕರಾದಂತ ವಿನೋದಣ್ಣವ್ರಿಗೆ ಒಂದು ತಿಳಿಸಿದಾಗ ಅಣ್ಣ ನಮ್ಗೆ ಹೇಳಿದ್ರು, ಯಾವ ಭಾಗದಲ್ಲಿ ಏನಾರೋ ಒಂದು ಸಹಾಯ ಮಾಡೋಣ ನಮ್ ಕೈಲಿ ಆದಷ್ಟು ಅಂತ ಹೇಳಿದಾಗ ರೈತರಿಗೊಂದು ಅನುಕೂಲ ಆಗ್ಲಿ ಅಂತ ತಮ್ಮ ಸ್ವತಃ ಸ್ವಂತ ಕೂಡಾಕಿರೋ ದುಡ್ಡಲ್ಲಿ ಲೀಲಾವತಿ ಅಮ್ಮವರು ಪೈಸಾ ಪೈಸಾ ಕೂಡಾಕಿರೋ ದುಡ್ಡಲ್ಲಿ ಇವತ್ತು ಒಂದ ಮೇವನ ತಂದಿ ಆ ರಾಸುಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಆಯುಷು ಮತ್ತೆ ಭೈರವ ಹೆಚ್ಚಿನ ರೀತಿ ಜನಗಳು ಶಕ್ತಿ ಕೊಳ್ಳಿ ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.